ಎಲ್ರಿಗೂ ನಮಸ್ಕಾರ. ನಾನಿವತ್ತು ಡಾಕ್ಟರ್ ಅಂಬೇಡ್ಕರ್ ಜೊತೆಗಿನ ಅನುಭವಗಳು ಅಂತಕ್ಕಂಥ ಕೃತಿ, ಇದರ ಸಂಪಾದಕರು ಪ್ರೊಫೆಸರ್ ಎನ್ ಆರ್ ಶಿವರಾಮ್ರವರು. ಇವು ಮೂಲ ಕೃತಿಗಳ ನಾನಕ್ ಚಂದ್ ರತ್ತು ಅಂಬೇಡ್ಕರ್ ಅವರ ಆಪ್ತ ಕಾರ್ಯದರ್ಶಿ, ಡಾಕ್ಟರ್ ಶಂಕರಾನಂದ ಶಾಸ್ತ್ರಿ ಅಂಬೇಡ್ಕರ್ ಅವರ ಸಹಾಯಕ. ಈ ಒಂದು ಕೃತಿಯಲ್ಲಿ ಒಟ್ಟು ನಾಲ್ಕು ಭಾಗಗಳಿದ್ದು, ಮೊದಲನೇ ಭಾಗದಲ್ಲಿ ನಾನಕ್ ಚಂದ್ ರತ್ತುರವರು ಬರೆದಿರುವ Little Known Facts of Doctor Ambedkar ಎಂಬ ಪುಸ್ತಕದ ಕನ್ನಡ ಅನುವಾದ, ಭಾಗ ಎರಡರಲ್ಲಿ ನಾನಕ್ ಚಂದ್ ರತ್ತುರವರು ಬರೆದಿರುವ Last Few Years of Doctor Ambedkar ಎಂಬ ಪುಸ್ತಕದ ಕನ್ನಡದ ಅನುವಾದ, ಭಾಗ ಮೂರರಲ್ಲಿ ಡಾಕ್ಟರ್ ಶಂಕರಾನಂದ ಶಾಸ್ತ್ರಿರವರು ಬರೆದಿರುವ My Experiences and Memories of Doctor Baba Saheb Ambedkar ಎಂಬ ಪುಸ್ತಕದ ಕನ್ನಡದ ಅನುವಾದ, ಭಾಗ ನಾಲ್ಕರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೋಡಿದ್ದ ಹಾಗೂ ಅವರ ಜೊತೆ ಒಡನಾಟ ಹೊಂದಿದ್ದವರು ಬರೆದಿರುವ ಲೇಖನಗಳ ಕನ್ನಡ ಅನುವಾದವಾಗಿದೆ. ನಾನು ಇವತ್ತಿನ ದಿವಸದಿಂದ ಮೊದಲನೇ ಭಾಗದ ನಾನಕ್ ಚಂದ್ ರತ್ತೂರವರು ಬರೆದಿರುವ Little Known Facts of Doctor Ambedkar ಎಂಬ ಪುಸ್ತಕವನ್ನು ಓದುತ್ತಿದ್ದೇನೆ. ಹಾಗಾದರೆ ನಾನಕ್ ಚಂದ್ ರತ್ತೂರವರು ಯಾರು ಅಂತಕ್ಕನ್ನೋದನ್ನು ಮೊದಲಿಗೆ ಒಂದು ಸ್ವಲ್ಪ ನೋಡೋಣ. ನಾನಕ್ ಚಂದ್ ರತ್ತೂರವರು ಪಂಜಾಬಿನ ಹೋಶಿಯಾರ್ಪುರ ಜಿಲ್ಲೆಯ ಸಕ್ರೂಲಿ ಎಂಬ ಹಳ್ಳಿಯಲ್ಲಿ ಸಾವಿರದ ಒಂಬತ್ತು ಇಪ್ಪತ್ತೆರಡರ ಫೆಬ್ರವರಿ ಆರರಂದು ಒಂದು ಬಡ ಕುಟುಂಬದಲ್ಲಿ ಜನಿಸಿದರು. ಕಡುಬಡತನದ ಬೇಗೆಯ ನಡುವೆಯೂ ವಿದ್ಯಾಭ್ಯಾಸ ನಡೆಸಿ ಎಂ ಎ ಸ್ನಾತಕ ಸ್ನಾತಕೋತ್ತರ ಪದವಿ ಗಳಿಸಿದ್ದರು. ಇವರು ಕೇಂದ್ರ ಸರ್ಕಾರದ, ಅಂದರೆ ಅಂದಿನ ಬ್ರಿಟಿಷ್ ಸರ್ಕ ಭಾರತ ಸರ್ಕಾರ ಸಚಿವಾಲಯದಲ್ಲಿ ಕ್ಲರಿಕಲ್ ಹುದ್ದೆಗೆ ಸರ್ಕಾರಿ ನೌಕರರಾಗಿ ಸೇರಿ ನಂತರ ಸೆಕ್ಷನ್ ಆಫೀಸರ್ ಆಗಿ ಬಡ್ತಿ ಹೊಂದಿ ಕೊನೆಗೆ ಭಾರತ ಸರ್ಕಾರದ ಸಚಿವಾಲಯದ ಅಧೀನ ಕಾರ್ಯದರ್ಶಿಯಾಗಿ ಎಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಎಂಬತ್ತರ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ನಿವೃತ್ತಿ ಹೊಂದಿದರು. ಇಂಗ್ಲೀಷ್, ಹಿಂದಿ, ಉರ್ದು, ಪಂಜಾಬಿ ಮತ್ತು ಮರಾಠಿ ಭಾಷೆಗಳನ್ನು ಚೆನ್ನಾಗಿ ಬಲ್ಲವರಾಗಿದ್ದ ರತ್ತೂರವರು ಉತ್ತಮ ಭಾಷಾಂತರಕಾರರೂ ಆಗಿದ್ದರು. ಜೊತೆಗೆ ಶೀಘ್ರಲಿಪಿ ಮತ್ತು ಟೈಪಿಂಗ್ ಕೆಲಸಗಳನ್ನು ಚೆನ್ನಾಗಿ ಬಲ್ಲವರು ಆಗಿದ್ದ ಪ್ರತಿಭಾಶಾಲಿಯಾಗಿದ್ದರು. ಹಾಗಾಗಿಯೇ ಇವರು ಡಾಕ್ಟರ್ ಅಂಬೇಡ್ಕರ್ ಎಂಬ ದೈತ್ಯ ಪ್ರತಿಭೆಗೆ ಸಹಾಯಕರಾಗಿ ಕೆಲಸ ನಿರ್ವಹಿಸಲು ಸಾಧ್ಯವಾಗಿತ್ತು. ರತ್ತೂರವರು ಬಾಬಾ ಸಾಹೇಬರಿಗೆ ಸಾವಿರದ ಒಂಬತ್ತು ನಲವತ್ತರ ಫೆಬ್ರವರಿ ತಿಂಗಳಿನಿಂದ ಬಾಬಾ ಸಾಹೇಬರು ನಿಧನರಾಗುವ ದಿನದವರೆಗೂ ಹದಿನೇಳು ವರ್ಷಗಳ ಕಾಲ ಸತತವಾಗಿ ಆಪ್ತ ಕಾರ್ಯದರ್ಶಿಯಾಗಿ ಹನ್ನೊಂದು ವರ್ಷಗಳ ಕಾಲ ಸಹಾಯಕ, ಆರು ವರ್ಷಗಳ ಕಾಲ ಆಪ್ತ ಕಾರ್ಯದರ್ಶಿ ರತ್ತೂರವರು ಬಾಬಾ ಸಾಹೇಬರಿಗೆ ಮಾಡಿದ ಸೇವೆ ಅನನ್ಯವಾಗಿತ್ತು. ಅದರಲ್ಲೂ ಬಾಬಾ ಸಾಹೇಬರು ಕೊನೆಗೆ ಕೊನೆಯ ವರ್ಷಗಳಲ್ಲಿ ಎಷ್ಟು ಅನಾರೋಗ್ಯ ಪೀಡಿತರಾಗಿದ್ದರೆಂದರೆ ಸ್ನಾನಗೃಹ ಮತ್ತು ಶೌಚಾಲಯಕ್ಕೂ ಬಾಬಾ ಸಾಹೇಬರನ್ನು ಕೈ ಹಿಡಿದು ಕರೆದುಕೊಂಡು ಹೋಗಬೇಕಾಗಿತ್ತು. ಈ ಸೇವೆಯನ್ನು ರತ್ತೂರವರು ಅತ್ಯಂತ ನಿಷ್ಠೆ ಮತ್ತು ಭಕ್ತಿಯಿಂದ ಮಾಡಿದ್ದಾರೆ. ಹಾಗಾಗಿಯೇ ಅಂದಿನ ದಿನಗಳಲ್ಲಿ ಜನರು ನಾನಕ್ ಚಂದ್ ರತ್ತೂರವರು ಬಾಬಾ ಸಾಹೇಬರಿಗೆ ಆಪ್ತ ಸಹಾಯಕ ಮಾತ್ರವಲ್ಲ, ಅವರು ಬಾಬಾ ಸಾಹೇಬರ ದತ್ತು ಪುತ್ರರು ಹೌದು ಎಂದು ಕರೆಯುತ್ತಾ ಇದ್ದರು. ಬಾಬಾ ಸಾಹೇಬರು ನಿಧನರಾದ ನಂತರ ಮಹಾರಾಷ್ಟ್ರದ ನಾಗಪುರದ ಸಮೀಪ ಸಮೀಪ ಚಿಚೋಳಿ ಎಂಬ ಸ್ಥಳದಲ್ಲಿ ಐದು ಎಕರೆ ಜಮೀನನ್ನು ಖರೀದಿಸಿ ಅಲ್ಲಿ ಒಂದು ಮ್ಯೂಸಿಯಮನ್ನು ಸ್ಥಾಪಿಸಿದರು. ಆ ಮ್ಯೂಸಿಯಂನಲ್ಲಿ ಬಾಬಾ ಸಾಹೇಬರು ಬಳಸುತ್ತಿದ್ದ ಎಲ್ಲ ವಸ್ತುಗಳನ್ನು ಸಾರ್ವಜನಿಕರ ದರ್ಶನಕ್ಕಾಗಿ ಇಟ್ಟ ಕೀರ್ತಿ ರತ್ತೂರವರಿಗೆ ಸಲ್ಲಿಸುತ್ತದೆ ಸಲ್ಲುತ್ತದೆ. ಗೌತಮ ಬುದ್ಧ ಗುರುವಿಗೆ ತನ್ನ ಆಪ್ತ ಶಿಷ್ಯ ಆನಂದ ಹೇಗೋ ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತನ್ನ ಆಪ್ತ ಸಹಾಯಕ ನಾನಕ್ ಚಂದ್ ರತ್ತು ಆಗಿದ್ದರು. ನಾನಕ್ ಚಂದ್ ರತ್ತು ಬಾಬಾ ಸಾಹೇಬರು ಸಂತಸಪಟ್ಟ, ಸಂಕಟಪಟ್ಟ, ಕೋಪಗೊಂಡ, ಮೌನಿಯಾದ, ಕಣ್ಣೀರು ಸುರಿಸಿದ ಕ್ಷಣಗಳನ್ನು ಹತ್ತಿರದಿಂದ ನೋಡಿದ್ದ ಒಡನಾಡಿಯಾಗಿದ್ದರು. ಒಂದರ್ಥದಲ್ಲಿ ರತ್ತೂರವರು ಬಾಬಾ ಸಾಹೇಬರ ನೆರಳಿನಂತಿದ್ದರು. ಅತ್ಯಂತ ನಿಷ್ಠುರ ಮತ್ತು ಕಠಿಣ ವ್ಯಕ್ತಿಯಾಗಿದ್ದ ಬಾಬಾ ಸಾಹೇಬರಿಗೆ ದೀರ್ಘಕಾಲ ಸಹಾಯಕರಾಗಿ ಕೆಲಸ ಮಾಡುವುದೆಂದರೆ ಯಾರೊಬ್ಬರೂ ಊಹಿಸಬಹುದಾದಷ್ಟು ಸುಲಭವಾಗಿರಲಿಲ್ಲ. ಆದರೆ ರತ್ತೂರವರು ತನ್ನ ವೈಯಕ್ತಿಕ ಜೀವನ ಸುಖ ಸಂತೋಷಗಳನ್ನು ತ್ಯಾಗ ಮಾಡಿ ಹದಿನೇಳು ವರ್ಷಗಳ ಕಾಲ ಸತತವಾಗಿ ಬಾಬಾ ಸಾಹೇಬರಿಗೆ ಒಂದೇ ಒಂದು ರೂಪಾಯಿ ಸಂಬಳವನ್ನು ಪಡೆಯದೆ ಅತ್ಯಂತ ತಾಳ್ಮೆಯಿಂದ, ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಬಾಬಾ ಸಾಹೇಬರ ಸೇವೆ ಮಾಡಿದ್ದಾರೆ. ನಿಜವಾಗಿಯೂ ನಾನಕ್ ಚಂದ್ ರತ್ತು ತನ್ನ ಬದುಕನ್ನೇ ಬಾಬಾ ಸಾಹೇಬರ ಸೇವೆಗಾಗಿ ಸಮರ್ಪಿಸಿಕೊಂಡಿದ್ದರು. ಈ ಒಂದು ವಿಡಿಯೋದ ಎಲ್ಲ ಕ್ರೆಡಿಟ್ ಸಂಪಾದಕರಾದ ಪ್ರೊಫೆಸರ್ ಎನ್ ಆರ್ ಶಿವರಾಮ್ ಮತ್ತು ನಾನಕ್ ಚಂದ್ ರತ್ತು ಡಾಕ್ಟರ್ ಶಂಕರಾನಂದ ಶಾಸ್ತ್ರಿ ಅವರಿಗೆ ಸಲ್ಲಬೇಕಾಗಿದೆ. ಬನ್ನಿ, ನಾವು ಅಧ್ಯಾಯ ಒಂದನ್ನು ಇವತ್ತಿನ ದಿವಸ ವಾಚನವನ್ನು ಮಾಡೋಣ. ಅಧ್ಯಾಯ ಒಂದರಲ್ಲಿ ಕೌಟುಂಬಿಕ ಹಿನ್ನೆಲೆಯ ಬಗ್ಗೆ ತಿಳಿಸಿದ್ದಾರೆ. ಅಂಬೇಡ್ಕರ್ ಪೂರ್ವಜರ ಗ್ರಾಮ ಅಂಬೇವಾಡಿಯಾಗಿದ್ದು, ಇದು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಒಂದು ಸಣ್ಣ ಪಟ್ಟಣವಾದ ಮಂದಗಡದಿಂದ ಐದು ಮೈಲಿಗಳ ದೂರದಲ್ಲಿದೆ. ಆ ಗ್ರಾಮದಲ್ಲಿ ಇವರ ಕುಟುಂಬ ಸಾಮಾಜಿಕ ಸ್ಥಾನಮಾನ ಹೊಂದಿದ್ದು, ಗ್ರಾಮ ದೇವತೆಯ ಪಲ್ಲಕ್ಕಿಯನ್ನು ತಮ್ಮಲ್ಲಿಟ್ಟುಕೊಳ್ಳುವ ಗೌರವವಿತ್ತು.
ಹಾಗಾಗಿ ಇಡೀ ಗ್ರಾಮದ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಗಮನವನ್ನು ಸೆಳೆದಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಾತ ಮಾಲೋಜಿ ಅಥವಾ ಮಲ್ನಾಗ್ ಸಕ್ಪಾಲ್ ಒಂದು ಒಳ್ಳೆಯ ಮಹರ್ ವಂಶಕ್ಕೆ ಸೇರಿದವರಾಗಿದ್ದರು. ಅವರು ಇಂಗ್ಲಿಷ್ ಸೈನ್ಯದಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿದ್ದರು. ಅವರ ಮಕ್ಕಳಲ್ಲಿ ಇಬ್ಬರು ಮಾತ್ರ ಬದುಕುಳಿದರು. ಅವರೆಂದರೆ ಭೀಮಾ ಅವರ ತಂದೆಯಾದ ಸುಬೇದಾರ್ ರಾಮ್ಜಿ ಸಕ್ಪಾಲ್ ಮತ್ತು ಇನ್ನೊಬ್ಬರು ಮೀರಾ ಎಂಬ ಹೆಸರಿನ ಹೆಣ್ಣು ಮಗಳು. ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಇಂಗ್ಲಿಷ್ ಸೈನ್ಯಕ್ಕೆ ಸೇರಿದ್ದ ರಾಮ್ಜಿ ಸಕ್ಪಾಲ್ ಸುಬೇದಾರ್ ಮೇಜರ್ ಲಕ್ಷಣ್ ಮುರ್ಬಾದ್ಕರ್ ಅವರ ಅಧೀನದಲ್ಲಿದ್ದರು. ನಂತರ ಸುಬೇದಾರ್ ಆಗಿ ಬಡ್ತಿ ಪಡೆದು ಸೇನೆಯ ಸಾಮಾನ್ಯ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ದರು. ಸುಬೇದಾರ್ ರಾಮ್ಜಿ ಸಕ್ಪಾಲ್ ತುಂಬ ಶ್ರಮಶೀಲ, ಧಾರ್ಮಿಕ ಬದುಕು ನಡೆಸಿದ್ದರು. ಸ್ಥೂಲಕಾಯರು, ಪ್ರಭಾವಶಾಲಿಯೂ ವಾಚಾಳಿಯೂ ಆಗಿದ್ದ ಅವರು ದೈವಶ್ರದ್ಧೆಯುಳ್ಳವರಾಗಿದ್ದು ಪ್ರಾತಃ ಕಾಲ ಮತ್ತು ಸಂಧ್ಯಾಕಾಲಗಳಲ್ಲಿ ದೇವರ ಪ್ರಾರ್ಥನೆ ಪೂಜೆಗಳನ್ನು ನೆರವೇರಿಸ್ತಾ ಇದ್ದರು. ಅವರಿಗೆ ಹದಿನಾಲ್ಕು ಜನ ಮಕ್ಕಳಿದ್ದರು. ಮೂವರು ಗಂಡು ಮಕ್ಕಳು. ಹಿರಿಯವರಾದ ಬಲರಾಮ, ಎರಡನೆಯವರು ಆನಂದರಾವ್ ಮತ್ತು ಚಿಕ್ಕವರಾದ ಭೀಮ. ರತ್ನ, ಮಂಜುಳಾ ಮತ್ತು ತುಳಸಿ ಹೆಣ್ಣು ಮಕ್ಕಳು. ಇಷ್ಟು ಮಂದಿ ಮಾತ್ರ ಬದುಕಿ ಉಳಿದ ಏಳು ಜನ ಚಿಕ್ಕ ವಯಸ್ಸಿನಲ್ಲಿಯೇ ತೀರಿಕೊಂಡರು. ಉಳಿದ ಒಂಬತ್ತು ಮಂದಿ ಹೆಸರು ಇನ್ನೂ ದೊರೆತಿಲ್ಲ. ಸುಬೇದಾರ್ ರಾಮ್ಜಿ ಸಕ್ಪಾಲ್ ಮತ್ತು ಭೀಮಾಬಾಯಿಯ ಹದಿನಾಲ್ಕನೇ ಮಗುವಾಗಿ ಭೀಮಾ ಸಾವಿರದ ಎಂಟುನೂರ ತೊಂಬತ್ತೊಂದರ ಏಪ್ರಿಲ್ ಹದಿನಾಲ್ಕರಂದು ಈಗಿನ ಮಧ್ಯಪ್ರದೇಶದ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಆಫ್ ವಾರ್ನಲ್ಲಿ ಜನಿಸಿದರು. ಭೀಮರ ಹಿರಿಯಣ್ಣ ಬಲರಾಮ ಸ್ಥೂಲ ಶರೀರ, ನಿರ್ಭೀತ ಮತ್ತು ಸ್ನೇಹಪರನಾದ ಚೈತನ್ಯಪೂರ್ಣ ವ್ಯಕ್ತಿ. ಭೀಮ ಅವರಂತೆಯೇ ಓದಿನಲ್ಲಿ ಅಪಾರ ಆಸಕ್ತಿ, ಮೋಹಕ ಭಾಷಣಕಾರ. ಬಲರಾಮ ಅವರ ವ್ಯಕ್ತಿಯ ವೃತ್ತಿಯಲ್ಲಿ ವಿಶಿಷ್ಟತೆಗಳಿದ್ದವು. ಅವುಗಳನ್ನು ಅವರೇ ಸೃಷ್ಟಿ ಮಾಡಿಕೊಂಡಿದ್ದರು. ಆಗಿನ ಬೊಂಬೈ ಮುನ್ಸಿಪಾಲಿಟಿಯಲ್ಲಿ ಗುಮಾಸ್ತನಾಗಿರುವುದರ ಜೊತೆಗೆ ಮಿಲಿಟರಿ ಬ್ಯಾಂಡ್ ವಾದಕ, ಸಂಗೀತಗಾರನಾಗಿ ಜೀವನದಲ್ಲಿ ವಿವಿಧ ಅನುಭವಗಳನ್ನು ಪಡೆದರು. ಸಕ್ಕುಬಾಯಿ ಎಂಬ ಮಗಳನ್ನು ಬಿಟ್ಟು ಇವರು ಇಬ್ಬ ಇಬ್ಬರು ಪತ್ನಿಯರು ಮತ್ತು ಒಬ್ಬನೇ ಮಗ ತೀರಿಕೊಂಡರು. ಇವರು ತಮ್ಮ ಐವತ್ತೈದನೇ ವಯಸ್ಸಿನಲ್ಲಿ ನಿವೃತ್ತಿಗೆ ಆರು ತಿಂಗಳ ಮುಂಚೆ ಮರಣ ಹೊಂದಿದ್ದರು. ಡಾಕ್ಟರ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ನಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾಗ, ನಂತರ ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ನಿರತರಾಗಿದ್ದಾಗ ಇವರು ತಾವು ಅಸ್ಪೃಶ್ಯರ ನಾಯಕನೆಂಬಂತೆ ತೋರಿಸಿಕೊಂಡರು. ಇವರ ಸ್ವಲ್ಪ ನೀತಿಗೆಟ್ಟ ನಡತೆಯಿಂದಾಗಿ ಸೋದರ ಸಂಬಂಧ ಸಡಿಲಗೊಂಡಿತ್ತು. ಸಾವಿರದ ಒಂಬೈನೂರ ಐವತ್ನಾಲ್ಕರ ಜುಲೈ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಅಂಬೇಡ್ಕರ್ ಅವರು ದಾದಾ ಸಾಹೇಬ್ ಬಿ ಕೆ ಗಾಯಕ್ವಾಡ್ ಅವರಿಗೆ ಬರೆದ ಪತ್ರದಲ್ಲಿ ಇದನ್ನು ಪ್ರಸ್ತಾಪಿಸಿ ಹೀಗೆನ್ನುತ್ತಾರೆ: ಕೌಟುಂಬಿಕ ಭಾವನೆಗಳಿಗೆ ಒಂದು ಮಿತಿ ಇದೆ. ನೀವು ಮಾಡಿರುವಷ್ಟು ಅತಿಯಾಗಿ ಅದನ್ನು ಮಾಡಲು ಹೋಗಬಾರದು. ಸಾರ್ವಜನಿಕ ಜೀವನದಲ್ಲಿ ಭಾಗಿಯಾಗಬೇಕೆನ್ನುವ ಬಯಕೆ ಇರುವ ಯಾರೂ ಸಾರ್ವಜನಿಕರಲ್ಲಿ ಸಂಶಯಪಟ್ಟು ತಮ್ಮ ಸೋದರನನ್ನು ಮಾತ್ರ ನೆಚ್ಚಿಕೊಳ್ಳುವ ಕೆಲಸವನ್ನು ಮಾಡಬಾರದು. ನೀವು ನನ್ನಿಂದ ಸ್ವಲ್ಪ ಕಲಿತುಕೊಳ್ಳಬೇಕಿತ್ತು. ಒಬ್ಬ ಗಿರಣಿ ಹೆಣ್ಣಾಳು ಇವರು ತನ್ನನ್ನು ಅವಮಾನಿಸಿದರು ಎಂದು ಕೇವಲ ಆಪಾದನೆ ಮಾಡಿದ್ದರಿಂದ ನಾನು ನನ್ನ ಹಿರಿಯಣ್ಣನನ್ನು ಮನೆಯಿಂದ ಹೊರಹಾಕಿದೆ. ಆದರೂ ಡಾಕ್ಟರ್ ಅಂಬೇಡ್ಕರ್ ಬೊಂಬಾಯಿಗೆ ಆಗಮಿಸಿದಾಗ ತನ್ನ ಅಣ್ಣನ ಶವ ಸಂಸ್ಕಾರದಲ್ಲಿ ಭಾಗಿಯಾಗಿದ್ದವರಿಗೆ ತಮ್ಮ ಕೃತಜ್ಞತಾ ವಂದನೆಗಳನ್ನು ಹೇಳುತ್ತಾರೆ. ಮುಕುಂದ ಮತ್ತು ಗಂಗಾಧರ್ ಅವರು ಬಾಬಾ ಸಾಹೇಬರ ಇನ್ನೊಬ್ಬ ಅಣ್ಣ ಆನಂದರಾವ್ ಅವರ ಪುತ್ರರು. ಭೀಮಾ ಅವರ ತಾಯಿ ಭೀಮಾಬಾಯಿ ಸಾವಿರದ ಎಂಟುನೂರ ಐವತ್ನಾಲ್ಕರಿಂದ ಸಾವಿರದ ಎಂಟುನೂರ ತೊಂಬತ್ತಾರರವರೆಗೆ ಒಂದು ಅಸ್ಪೃಶ್ಯ ಹಿಂದೂ ಕುಟುಂಬದಿಂದ ಬಂದವರು. ಅವರು ಬೊಂಬಾಯಿ ರಾಜ್ಯದ ಠಾಣೆ ಜಿಲ್ಲೆಯ ಮುರ್ಬಾದ್ ಎಂಬ ಗ್ರಾಮದ ಶ್ರೀಮಂತ ಸೈನಿಕ ಕುಟುಂಬದವರು. ಗೌರವವರ್ಣದ ಆಕೆಯ ವಿಶಾಲ ಹಣೆ, ಗುಂಗುರು ಕೂದಲು, ಹೊಳೆಯುವ ದುಂಡು ಕಣ್ಣುಗಳು ಮತ್ತು ಗಿಡ್ಡ ಮೂಗು ಇದ್ದವು. ಆಕೆಯ ತಂದೆ ಮತ್ತು ಆರು ಜನ ಚಿಕ್ಕಪ್ಪಂದಿರೆಲ್ಲ ಸುಬೇದಾರ್ ಮೇಜರುಗಳಾಗಿದ್ದರು. ಅವರು ಕಬೀರ ಪಂಥಕ್ಕೆ ಸೇರಿದವರಾಗಿದ್ದು ಗುಂಪಿನಲ್ಲಿ ಕಬೀರನ ತತ್ವ ಮತ್ತು ದೇವತಾಶಾಸ್ತ್ರವನ್ನು ಉತ್ಸಾಹ ಆವೇಶಗಳಿಂದ ಚರ್ಚಿಸ್ತಾ ಇದ್ದರು. ಸುಬೇದಾರ್ ರಾಮ್ಜಿಯ ಬೈರಾಗಿ ಸಹೋದರನಿಗೆ ಫಕೀರ್ ಎಂಬ ಅಡ್ಡ ಹೆಸರಿತ್ತು. ಇವನನ್ನು ಭೀಮಾಬಾಯಿ ಮತ್ತು ಸುಬೇದಾರ್ ರಾಮ್ಜಿ ಅಫ್ಘನ್ ಯುದ್ಧದ ಸಮಯದಲ್ಲಿ ಪಾಕಿಸ್ತಾನದ ಈಗಿನ ಇಸ್ಲಾಮಾಬಾದಿನ ಹತ್ತಿರ ಇದ್ದ ತಮ್ಮ ರಾವಲ್ಪಿಂಡಿ ಶಿಬಿರದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಅನಿರೀಕ್ಷಿತವಾಗಿ ಸಂಧಿದರು ಸಂಧಿಸಿದರು. ಅವರು ಸತಾರಕ್ಕೆ ಆಗಮಿಸಿದ ಕೂಡಲೇ ಒಂದು ಮಹಾ ದುರ್ಘಟನೆ ಸಂಭವಿಸಿದ್ದು, ಆತ್ಮಗೌರವ, ಸ್ವಾಭಿಮಾನ, ಧರ್ಮ ಶ್ರದ್ಧೆಗಳಿದ್ದ ಆಕೆ ಕೊನೆಯುಸಿರೆಳೆದಳು. ಆಕೆ ನಿಧನರಾದಾಗ ಭೀಮನಿಗೆ ಕೇವಲ ಆರು ವರ್ಷ. ಭೀಮನ ಇಬ್ಬರು ಸೋದರಿಯರಾದ ಮಂಜುಳಾ ಮತ್ತು ತುಳಸಿಗೆ ಮದುವೆಯಾಗಿತ್ತು. ಅವರು ತಮ್ಮ ಸೋದರನನ್ನು ಒಬ್ಬರಾದ ಮೇಲೊಬ್ಬರು ನೋಡಿಕೊಂಡರು. ಕುಟುಂಬದ ಪಾಲನೆಗಾಗಿ ರಾಮ್ಜಿಯ ಸೋದರಿ ಮೀರಾಬಾಯಿಯೂ ಇದ್ದರು. ಆಕೆ ಜಾಣೆ, ಕುಳ್ಳಗಿನ ಗೂನುಬೆನ್ನಿನ ಹೆಂಗಸು, ವ್ಯಾವಹಾರಿಕ ಜಗತ್ತಿನ ಜ್ಞಾನ ಚೆನ್ನಾಗಿ ಹೊಂದಿದ್ದರು. ಭೀಮಾಬಾಯಿಯ ಶವವನ್ನು ಸತಾರದಲ್ಲಿ ದಹನ ಮಾಡಿದರು. ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಬಾಂಬೆ ಪ್ರಾಂತ್ಯದಲ್ಲಿ ಜಿಲ್ಲಾ ಪ್ರವಾಸ ಮಾಡುವ ಸಂದರ್ಭ ಒದಗಿದಾಗ ಅವರು ಸತಾರಕ್ಕೆ ಅವಸರದ ಭೇಟಿ ನೀಡಿ ತಮ್ಮ ತಾಯಿಯ ದಹನ ಕ್ರಿಯೆ ನಡೆದಿದ್ದ ಸ್ಥಳಕ್ಕೆ ಹೋಗುತ್ತಿದ್ದ ಹೋಗ್ತಾ ಇದ್ದರು. ಅವರ ಗೋರಿಕಲ್ಲಿನ ಮೇಲೆ ಹೂಗುಚ್ಛವನ್ನಿಟ್ಟು ಸಾತ್ವಿಕ ಅಶ್ರು ತುಂಬಿದ ಕಣ್ಣುಗಳನ್ನು ಮುಚ್ಚಿಕೊಂಡು ಸ್ವಲ್ಪ ಕಾಲ ಮೌನವಾಗಿ ನಿಂತುಕೊಳ್ಳುತ್ತಿದ್ದರು.
ಭೀಮಾಬಾಯಿಯ ಸಮಾಧಿಗೆ ಭೇಟಿ ಕೊಡುವ ಸಂದರ್ಭ ನನಗೂ ಒದಗಿತ್ತು. ಸಮಾಧಿಯ ಧರ್ಮದರ್ಶಿಗಳು ಸಮಾಧಿಯ ಹಿನ್ನೆಲೆಯನ್ನು ಹೇಳಿ ಆ ಸ್ಥಳದ ಅಭಿವೃದ್ಧಿಗೆ ಅವರು ಮಾಡಿರುವ ಯೋಜನೆಗಳನ್ನು ತಿಳಿಸಿದರು. ಬೇರೆ ಸಮಾಧಿಗಳಂತೆ ಇದನ್ನು ಅಭಿವೃದ್ಧಿಪಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತರಿಗೆ ಇದು ಖಂಡಿತವಾಗಿಯೂ ಒಂದು ಯಾತ್ರಾ ಕೇಂದ್ರವಾಗುತ್ತದೆ ಎಂದು ಅಮೂಲ್ಯ ಸಲಹೆಯನ್ನು ಅವರಿಗೆ ಕೊಟ್ಟೆ. ನನ್ನ ಸಲಹೆಗಳನ್ನು ಅವರು ಸ್ವಾಗತಿಸಿದರು. ಡಾಕ್ಟರ್ ಅಂಬೇಡ್ಕರ್ ತಂಗಿದ್ದ ಮನೆಗೆಯೂ ಮನೆಗೂ ಮತ್ತು ರಮಾಬಾಯಿಯವರು ತಮ್ಮ ದಿನಗಳನ್ನು ಕಳೆದಿದ್ದ ಚಿಕ್ಕ ಒಂದು ಕೊಠಡಿಯ ಮನೆಗೆ ಭೇಟಿ ನೀಡುವ ಗೌರವ ಸುಯೋಗಗಳು ನನಗೆ ದೊರೆತಿತ್ತು. ಅವರ ಶೈಕ್ಷಣಿಕ ಜೀವನವನ್ನು ನೋಡೋಣ. ರತ್ನಗಿರಿ ಜಿಲ್ಲೆಯ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದ ಭೀಮಗೆ ಬಾಲ್ಯದಲ್ಲಿ ಎಷ್ಟು ಶಿಕ್ಷಣ ಸಾಧ್ಯವೋ ಅಷ್ಟೂ ದೊರೆಯಿತು. ಅವರ ತಂದೆ ಸೈನ್ಯದ ಸೇವೆಯಿಂದ ನಿವೃತ್ತರಾಗಿ ಮಧ್ಯ ಇಂಡಿಯಾದ ಕೊಂಕಣದ ದಾಪೋಲಿಗೆ ಬಂದಾಗ ಅವರಿಗೆ ಎರಡು ವರ್ಷವೂ ಆಗಿರಲಿಲ್ಲ. ಅವರಿಗೆ ಐದು ವರ್ಷವಾದಾಗ ದಾಪೋಲಿಯಲ್ಲಿ ಶಾಲೆಗೆ ಕಳುಹಿಸಿದರು. ನನ್ನದೇ ಅನು ಅನುಭವವನ್ನು ಉದ್ಧರಿಸಿ ಹೇಳುವುದನ್ನು ನೀವು ಕ್ಷಮಿಸುವುದಾದರೆ ನಾನು ಶಿಕ್ಷಣವನ್ನು ಹೇಗೆ ಪಡೆದೆ ಎಂಬುದನ್ನು ಹೇಳಬಹುದು. ಬಡತನದಿಂದಾಗಿ ನಾನು ಕೌಪಿನವಲ್ಲದೆ ಶರೀರದ ಮೇಲೆ ಬೇರೇನೂ ಇಲ್ಲದಿದ್ದ ಸ್ಥಿತಿಯಲ್ಲಿ ಶಾಲೆಗೆ ಹೋಗುತ್ತಿದ್ದೆ. ಅಲ್ಲಿ ಅವರು ತಮ್ಮ ಅಣ್ಣನೊಂದಿಗೆ ಪ್ರಾಥಮಿಕ ವಿದ್ಯಾಭ್ಯಾಸ ಪ್ರಾರಂಭಿಸಿದರು. ಸುಬೇದಾರ್ ರಾಮ್ಜಿ ಸಕ್ಪಾಲ್ ದಾಪೋಲಿನಲ್ಲಿ ಹೆಚ್ಚು ಕಾಲ ಉಳಿಯಲಾಗಲಿಲ್ಲ. ಅವರು ತಮ್ಮ ಕುಟುಂಬದ ಜೊತೆ ಸತಾರಕ್ಕೆ ಹೋಗಿ ಸತಾರಾ ಜಿಲ್ಲೆಯ ಗೋರೆಗಾಂವ್ನಲ್ಲಿ ಪುನಃ ನೌಕರಿಗೆ ಸೇರಿದರು. ಭೀಮಿಗೆ ತಮ್ಮ ಮುಂಚಿನ ಶಾಲಾ ದಿನಗಳಲ್ಲಿ ವ್ಯಾಸಂಗದ ಬಗೆಗೆ ಎಲ್ಲೋ ಸ್ವಲ್ಪ ಮಾತ್ರ ಆಸಕ್ತಿ ಇತ್ತು, ಅಥವಾ ಅದೂ ಇರಲಿಲ್ಲ ಎನ್ನಬಹುದು. ಅವರಿಗೆ ದನ ಕುರಿ ಮೇಯಿಸುವುದು, ತೋಟಗಾರಿಕೆ ಇಂಥ ಹಲವಾರು ತರಹದ ಆಸಕ್ತಿ ಹವ್ಯಾಸಗಳಿದ್ದು ಅವರು ಮನೆಯಲ್ಲಿರುತ್ತಿದ್ದುದೇ ಅಪರೂಪವಾಗಿತ್ತು. ತಾನು ಪ್ರಾರಂಭದಿಂದಲೂ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದೆ ಎಂದು ಭಾವಿಸುವುದು ತಪ್ಪು. ನಮ್ಮ ಸಮುದಾಯದಲ್ಲಿದ್ದ ಬೇರೆ ಹುಡುಗರಂತೆ ನಾನು ಸಾಮಾನ್ಯ ಹುಡುಗನಾಗಿದ್ದೆ ಎಂದು ಅವರು ಹೇಳಿಕೊಳ್ತಾ ಇದ್ದರು. ಅವರು ತಮ್ಮ ಶಾಲೆಯ ಅನುಭವಗಳನ್ನು ನಿರೂಪಿಸುತ್ತಾ, ನಾನು ನಿಜವಾಗಿಯೂ ಸತಾರ ರೈಲು ನಿಲ್ದಾಣದಲ್ಲಿ ಹ ಸ್ವಲ್ಪ ಹಮಾಲಿ ಕೆಲಸವನ್ನು ಮಾಡಿದೆ. ಈ ನನ್ನ ವರ್ತನೆಯಿಂದ ನನ್ನ ಚಿಕ್ಕಮ್ಮನಿಗೆ ಅವಮಾನವೆನಿಸಿದರೂ ಅವಳಿಗೆ ನನ್ನ ಮೇಲಿದ್ದ ಪ್ರೀತಿಯಿಂದಾಗಿ ನನ್ನನ್ನು ಶಿಕ್ಷಿಸಲಿಲ್ಲ ಎಂದು ಅವರು ಹೇಳುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಭೀಮನನ್ನು ಮೊದಲು ದಾಪೋಲಿಯ ಪ್ರಾಥಮಿಕ ಶಾಲೆಯ ಪ್ರಾಥಮಿಕ ಪೂರ್ವದ ಸ್ಟ್ಯಾಂಡರ್ಡ್ನಲ್ಲಿ ಸೇರಿಸಿದರು. ನಂತರ ಸ್ವಲ್ಪ ಸಮಯವಾದ ಮೇಲೆ ಅದೇ ವರ್ಷ ಸತಾರದ ಪ್ರಾಥಮಿಕ ಶಾಲೆಯಲ್ಲಿ ದಾಖಲು ಮಾಡಿದರು.
ಭೀಮ ತಂದೆ ಸತಾರಕ್ಕೆ ವಾಸ ಬದಲಿಸಿ ಅವನನ್ನು ಸರ್ಕಾರಿ ಮಾಧ್ಯಮಿಕ ಶಾಲೆ, ಇದು ನಂತರ ಪ್ರತಾಪಸಿಂಹ ಪ್ರೌಢಶಾಲೆ ಎಂದು ಬದಲಾಯಿತು, ದಿನಾಂಕ ಏಳು ಹನ್ನೊಂದು ಒಂದು ಸಾವಿರದ ಒಂಬತ್ನೂರರಲ್ಲಿ ಒಂದನೇ ಸ್ಟ್ಯಾಂಡರ್ಡ್ಗೆ ಸೇರಿಸಿದರು. ಅವನ ಅಂಬೇಡ್ಕರ್ ಹೆಸರನ್ನು ಮಾಸ್ತರರು ಭೀಮನ ಮನೆತನದ ಹೆಸರು ಅಂಬಾವಾಡ್ಕರ್ ಅನ್ನು ಅಂಬೇಡ್ಕರ್ ಎಂದು ಬದಲಾಯಿಸಿದರು. ಭೀಮನ ಹಿರಿಯಣ್ಣ ಆನಂದರಾವನನ್ನು ಸತಾರ ಶಾಲೆಯಲ್ಲಿ ಒಂದನೇ ಸ್ಟ್ಯಾಂಡರ್ಡ್ಗೆ ಸೇರಿಸಿದರು. ಇಲ್ಲಿ ಅವನನ್ನು ಪ್ರತ್ಯೇಕ ಬೆಂಚಿನ ಮೇಲೆ ಕುಳಿತುಕೊಳ್ಳಬೇಕಾಗಿತ್ತು. ನಮ್ಮ ಸಮುದಾಯದ ಹುಡುಗರೊಂದಿಗೆ ಶಾಲಾ ಕಟ್ಟಡದ ಹೊರಗೆ ಕುಳಿತು ನಾನು ಎಷ್ಟು ಕಲಿಯಬಹುದು ಎಂದು ನೀವೇ ಊಹಿಸಿಕೊಳ್ಳಬಹುದು ಎಂದು ಅವರು ಹೇಳ್ತಾ ಇದ್ರು. ಎಲ್ಲ ತರಗತಿಗಳಿಗೆ ಸೇರಿದ ಕೆಳವರ್ಗದ ಹುಡುಗರು ಒಟ್ಟಿಗೆ ಕುಳಿತುಕೊಳ್ಳಬೇಕಾಗಿತ್ತು. ಯಾರೊಬ್ಬರೂ ಇವರಿಗೆ ಕಲಿಸಬೇಕೆಂಬ ಎಚ್ಚರವೇ ಇರಲಿಲ್ಲ. ನಮ್ಮ ಪಾಠಗಳನ್ನು ಓದಿಕೊಂಡಿದ್ದೇವೆಯೋ ಎಂದಷ್ಟೇ ಅಧ್ಯಾಪಕರು ಕೇಳ್ತಾ ಇದ್ರು. ನಾನು ಸಂಸ್ಕೃತ ಕಲಿಯುತ್ತಿದ್ದೆ. ಆದರೆ ಸಂಸ್ಕೃತ ಪಂಡಿತರು ನನ್ನನ್ನು ಸೇರಿಸುತ್ತಿರಲಿಲ್ಲ. ಆದ್ದರಿಂದ ನಾನು ಪರ್ಷಿಯನ್ ಭಾಷೆ ತೆಗೆದುಕೊಳ್ಳಬೇಕಾಯಿತು. ಪ್ರತಾಪಸಿಂಹ ಪ್ರೌಢಶಾಲೆಯನ್ನು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಸ್ಥಾಪಿಸಿದರು. ಮಹಾರಾಜರು ಸಾವಿರದ ಏಳುನೂರ ತೊಂಬತ್ಮೂರರ ಜನವರಿ ಹದಿನೆಂಟರಂದು ಜನಿಸಿದರು. ಅವರು ನಿಧನರಾಗಿದ್ದು ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ. ಕಾಲದಿಂದ ಕಾಲಕ್ಕೆ ಶಾಲೆಯಲ್ಲಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳ ಸ್ವಾರಸ್ಯಕರ ವಿಚಾರಣೆಗಳ ವಿವರಣೆಗಳನ್ನು ಸತಾರದ ಪ್ರತಾಪಸಿಂಹ ಪ್ರೌಢಶಾಲೆಯು ಸಂರಕ್ಷಿಸಿಕೊಂಡು ಬಂದಿರುವ ಜನರಲ್ ರಿಜಿಸ್ಟರ್ ಒಂದನ್ನು ಕೊಡುತ್ತದೆ. ಭೀಮ ಒಂದನೇ ಸ್ಟ್ಯಾಂಡರ್ಡ್ಗೆ ಏಳು ಹನ್ನೊಂದು ಸಾವಿರದ ಒಂಬತ್ನೂರರಂದು ದಾಖಲಾಗಿದ್ದನ್ನು ರುಜುವಾತುಪಡಿಸುತ್ತದೆ ಮತ್ತು ಅವನು ಶಾಲೆಯನ್ನು ಸಾವಿರದ ಒಂಬತ್ನೂರ ನಾಲ್ಕರಂದು ನವೆಂಬರ್ನಲ್ಲಿ ಬಿಡುತ್ತಾನೆ. ಸಾಂಗ್ಲಿಯ ಬೌದ್ಧ ಸಂಘದ ಅಧ್ಯಕ್ಷರಾದ ರೂಪೇಶ್ ತಮ್ಗಾಂವ್ಕರ್ ಅವರು ಅವರ ಆಹ್ವಾನದ ಮೇರೆಗೆ ನಾನು ಅಕ್ಟೋಬರ್ ಹದಿಮೂರರಂದು ಪಶ್ಚಿಮ ಮಹಾರಾಷ್ಟ್ರದ ಬಹಳಷ್ಟು ಸ್ಥಳಗಳಿಗೆ ಭೇಟಿ ನೀಡಿದ ನಂತರ ಮೇಲೆ ಹೇಳಿರುವ ಶಾಲೆಗೆ ಭೇಟಿ ನೀಡುವ ಅಪೂರ್ವ ಅವಕಾಶ ಎರಡು ಸಾವಿರದ ಅಕ್ಟೋಬರ್ ಇಪ್ಪತ್ತರಂದು ದೊರಕಿತು. ಕಾಲ ಸರಿದು ಕಳೆದ ಒಂದು ನೂರು ವರ್ಷಗಳಲ್ಲಿ ಭೀಮಗೆ ಸಂಬಂಧಿಸಿದ ದಾಖಲಾತಿ ನಮೂದಾಗಿರುವ ರಿಜಿಸ್ಟರ್ನ ಪುಟಗಳನ್ನು ಮುಟ್ಟಿ ತಿರುಗಿಸಿದರೆ ಪುಡಿಪುಡಿಯಾಗುವಷ್ಟು ಹಾಳಾಗಿವೆ. ದೂರದ ಊರುಗಳಿಂದ ಬರುವ ಡಾಕ್ಟರ್ ಅಂಬೇಡ್ಕರ್ ಅನುಯಾಯಿಗಳು ಇವುಗಳನ್ನು ಮೇಲ ಇವುಗಳ ಮೇಲೊಮ್ಮೆ ಕಣ್ಣಾಡಿಸಲು ಆಗದಂತೆ ಇವುಗಳು ಸಂಪೂರ್ಣ ಶಿಥಿಲವಾಗುವ ಸಾಧ್ಯತೆಗಳಿವೆ. ಭೀಮಗೆ ಸಂಬಂಧಿಸಿದ ಅವರು ಶಾಲೆಗೆ ಸೇರಿದ ನಮೂದುಗಳಿರುವ ಇದೇ ಎರಡು ಪುಟಗಳನ್ನು ಲ್ಯಾಮಿನೇಷನ್ ಮಾಡಿಸಿಕೊಳ್ಳಬೇಕೆಂಬ ನನ್ನ ಕೋರಿಕೆಗೆ ಶಾಲೆಗೆ ಶಾಲೆಗೆ ಸೇರಿದ ಮೇಲ್ವಿಚಾರಕರ ಆಕ್ಷೇಪಣೆ ಇರಲಿಲ್ಲ.
ನನ್ನ ಇಬ್ಬರು ಸಂಗಡಿಗ ಸಂಗಡಿಗರನ್ನು ಬಜಾರಿಗೆ ಕಳುಹಿಸಿ ಆ ಕೆಲಸ ಮಾಡಿಸಿದೆ. ಈ ಪುಟಗಳಿಗೆ ಅದು ಪುನರಾಯಸ್ಸು ಕೊಟ್ಟಿತು. ಅವು ಮುಂದಿನ ಪೀಳಿಗೆಗಾಗಿ ಇನ್ನೂ ನೂರಾರು ವರ್ಷ ಬಾಳುತ್ತವೆ. ಈ ಕೆಲಸ ನನಗೆ ಒಪ್ಪಿಗೆಯಾಗುವಂತೆ ನಡೆದು ನನ್ನ ಆತಂಕ ದೂರವಾಗಿ ಸಂತೋಷ ಸಮಾಧಾನಗಳುಂಟಾದವು. ಭೀಮ ನಾಲ್ಕನೇ ಸ್ಟ್ಯಾಂಡರ್ಡ್ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ನಂತರ ಕುಟುಂಬ ಸಾವಿರದ ಒಂಬತ್ತು ನೂರ ಒಂದರಲ್ಲಿ ಬೊಂಬಾಯಿಗೆ ಹೋಯಿತು. ಬೊಂಬಾಯಿಯ ಪರೇಲ್ನಲ್ಲಿದ್ದ ಇಂಪ್ರೂವ್ಮೆಂಟ್ ಟ್ರಸ್ಟ್ ಚಾಲ್ನ ಸಂಖ್ಯೆ ಒಂದಕ್ಕೆ ವಾಸ ಬದಲಾವಣೆಯಾಯಿತು. ಅಲ್ಲಿ ಎದುರು ಬದುರು ಇದ್ದ ಸಂಖ್ಯೆ ಐವತ್ತು, ಐವತ್ತೊಂದು ಎರಡೂ ಕೊಠಡಿಗಳು ಬಾಡಿಗೆಗೆ ಹಿಡಿಯಿತು. ಸಂಖ್ಯೆ ಐವತ್ತರ ಕೋಣೆಯನ್ನು ವ್ಯಾಸಂಗಕ್ಕೆ ಮತ್ತು ಮನೆಯವರೆಲ್ಲ ಸೇರಿರುವುದಕ್ಕಾಗಿ ಮತ್ತು ಇನ್ನೊಂದು ಕೋಣೆಯನ್ನು ಗೃಹಕೃತ್ಯದ ಉದ್ದೇಶಕ್ಕಾಗಿ ಬಳಸಲಾಯಿತು. ಭೀಮ ಈ ಕೋಣೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರೆ ಅವರ ತಂದೆ ಹೊರಗೆ ಕುಳಿತು ಗಮನಿಸ್ತಾ ಇದ್ದರು. ಬೊಂಬಾಯಿ ಪರೇಲ್ನಲ್ಲಿದ್ದ ಮರಾಠ ಪ್ರೌಢ ಪ್ರೌಢಶಾಲೆಯ ಐದನೇ ಸ್ಟ್ಯಾಂಡರ್ಡ್ಗೆ ಸಾವಿರದ ಒಂಬತ್ತು ನೂರ ಐದರಲ್ಲಿ ಭೀಮನ ಹೆಸರು ಸೇರ್ಪಡೆಯಾಯಿತು. ಬಹುಬೇಗನೆ ಅವರು ಬೊಂಬಾಯಿಯ ಎಲ್ಫಿನ್ಸ್ಟನ್ ಪ್ರೌಢಶಾಲೆ ಸೇರಿ ಅಲ್ಲಿ ಐದರಿಂದ ಏಳನೇ ಸ್ಟ್ಯಾಂಡರ್ಡ್ವರೆಗೂ ಓದಿದರು. ನಂತರ ಆ ಶಾಲೆ ಬಿಟ್ಟು ಸಾವಿರದ ಒಂಬತ್ತು ನೂರ ಏಳರಲ್ಲಿ ಬೊಂಬಾಯಿ ವಿಶ್ವವಿದ್ಯಾಲಯದ ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಪಾಸು ಮಾಡಿದರು. ಸಾವಿರದ ಎಂಟುನೂರ ಸಾವಿರದ ಒಂಬತ್ತು ನೂರ ಎಂಟರ ಜನವರಿ ಮೂರರಂದು ಎಲ್ಫಿನ್ಸ್ಟನ್ ಕಾಲೇಜು ಸೇರಿ ಪರ್ಷಿಯನ್ ಮತ್ತು ಇಂಗ್ಲಿಷ್ಗಳನ್ನು ತಮ್ಮ ವಿಷಯಗಳಾಗಿ ಆರಿಸಿಕೊಂಡು ಸಾವಿರದ ಒಂಬತ್ತು ನೂರ ಹದಿಮೂರರ ಜನವರಿಯಲ್ಲಿ ಬೊಂಬಾಯಿ ವಿಶ್ವವಿದ್ಯಾಲಯದ Bachelor of Arts B A pass ಮಾಡಿದರು. ಸಾವಿರದ ಒಂಬತ್ತು ನೂರ ಹದಿನೈದರ ಜೂನ್ ಎರಡರಂದು ಅರ್ಥಶಾಸ್ತ್ರವನ್ನು ಮುಖ್ಯ ವಿಷಯವನ್ನಾಗಿ ತೆಗೆದುಕೊಂಡು ಕೊಲಂಬಿಯಾ ವಿಶ್ವವಿದ್ಯಾಲಯದ Master of Arts M A ಪರೀಕ್ಷೆಯಲ್ಲಿ ತೇರ್ಗಡೆಯಾದರು. ಸಮಾಜಶಾಸ್ತ್ರ, ಇತಿಹಾಸ, ತತ್ವಶಾಸ್ತ್ರ, ಮಾನವಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರಗಳು ಅವರ ಇನ್ನುಳಿದ ವಿಷಯಗಳಾಗಿದ್ದವು. ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಮತ್ತು ಹಣಕಾಸು Administration and Finance of East India Company ಎಂಬ ಪ್ರೌಢ ಪ್ರಬಂಧವನ್ನು ಸಲ್ಲಿಸಿದರು. ಕೊಲಂಬಿಯಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ದಾಗ ಡಾಕ್ಟರ್ ಅಂಬೇಡ್ಕರ್ ವ್ಯಾಸಂಗ ವ್ಯಾಸಂಗಕ್ಕಾಗಿ ಅನೇಕ ವಿಷಯಗಳನ್ನು ತೆಗೆದುಕೊಂಡಿದ್ದರು. ಕೊಲಂಬಿಯಾ ವಿಶ್ವವಿದ್ಯಾಲಯದ ದಾಖಲೆಗಳು ಇದನ್ನು ತಿಳಿಸುತ್ತವೆ. ಅವುಗಳನ್ನು ಪರಿಶೀಲಿಸಿದರೆ ಈ ಬೌದ್ಧಿಕ ದೈತ್ಯ ಯಾವುದೇ ವಿದ್ವಾಂಸರ ಕಲ್ಪನೆಗೂ ಮೀರಿದ ಅದೆಷ್ಟೋ ಕೋರ್ಸುಗಳನ್ನು ಹೇಗೆ ನಿಭಾಯಿಸಿದರು ಎಂದು ಆಶ್ಚರ್ಯವಾಗುತ್ತದೆ. ಸಾವಿರದ ಒಂಬತ್ತು ನೂರ ಹದಿನಾರರ ಮೇ ತಿಂಗಳಲ್ಲಿ ಮಾಸ್ಟರ್ ಆಫ್ ಸೈನ್ಸ್ ಅರ್ಥಶಾಸ್ತ್ರ ಪದವಿ ಮತ್ತು Barrister at Law London School of Economics and Political ಸೈನ್ಸ್ಗೆ ಸೇರಿದರು. ಇವರು Doctor of Philosophy P H D ಪದವಿಗಾಗಿ ಒಪ್ಪಿಸಿದ ಪ್ರೌಢ ಪ್ರಬಂಧವಾದ ಸಾಮ್ರಾಜ್ಯಶಾಹಿ ವರಮಾನದ ಪ್ರಾಂತೀಯ ವಿಕೇಂದ್ರೀಕರಣದಲ್ಲಿ ಭಾರತದ ರಾಷ್ಟ್ರೀಯ ಲಾಭಾಂಶ ಒಂದು ಐತಿಹಾಸಿಕ ಮತ್ತು ವಿಶ್ಲೇಷಕ ಅಧ್ಯಯನ ವನ್ನು ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಅಂಗೀಕರಿಸಿತು. ಅದು ಸಾವಿರದ ಒಂಬತ್ತು ನೂರ ಹದಿನೇಳರಲ್ಲಿ ಇವರಿಗೆ ಪಿ ಎಚ್ ಡಿ ಪದವಿ ನೀಡಿತು. ಲಂಡನ್ನಲ್ಲಿ ಒಂದು ವರ್ಷವಿದ್ದು ಎಂ ಎಸ್ ಸಿ ಅರ್ಥಶಾಸ್ತ್ರ ಪದವಿಗಾಗಿ ಪ್ರೌಢ ಪ್ರಬಂಧ ಸಿದ್ಧಪಡಿಸಿ ಸಾವಿರದ ಒಂಬತ್ತು ನೂರ ಹದಿನೇಳರ ಜೂನ್ ತಿಂಗಳು ಅವರು ಭಾರತಕ್ಕೆ ಹಿಂದಿರುಗಿದರು. ಸಾವಿರದ ಒಂಬತ್ತು ನೂರ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ಪುನಃ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ಗೆ ಸೇರಿದರು. ಜತೆಯಲ್ಲಿ ವಕೀಲ ವೃತ್ತಿಗಾಗಿ ಗ್ರೇಸ್ ಇನ್ ಪ್ರವೇಶಿಸಿದರು. ಸಾವಿರದ ಒಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಅವರ ಪ್ರೌಢ ಪ್ರಬಂಧ ಬ್ರಿಟಿಷ್ ಭಾರತದಲ್ಲಿ ಸಾಮ್ರಾಜ್ಯಶಾಹಿ ವರಮಾನದ ಪ್ರಾಂತೀಯ ವಿಕೇಂದ್ರೀಕರಣವನ್ನು ಎಂ ಎಸ್ ಸಿ ಪದವಿಗಾಗಿ ಲಂಡನ್ ವಿಶ್ವವಿದ್ಯಾನಿಲಯ ಅಂಗೀಕರಿಸಿತು. ಸಾವಿರದ ಒಂಬತ್ತು ನೂರ ಇಪ್ಪತ್ತ್ಮೂರರ ಮಾರ್ಚ್ನಲ್ಲಿ ಅವರು ಪ ಅವರ ಪ್ರೌಢ ಪ್ರಬಂಧ ರೂಪಾಯಿ ಸಮಸ್ಯೆ, ಅದರ ಮೂಲ ಮತ್ತು ಪರಿಹಾರಗಳು, The Problem of Rupees, Its Origin and and Its Solutions D S C ಪದವಿಗಾಗಿ ಅಂಗೀಕ ಅಂಗೀಕೃತವಾಯಿತು. ಇವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಿಂದ ಈ ಪದವಿ ಪಡೆದ ಪ್ರಥಮ ಭಾರತೀಯ. ಸಾವಿರದ ಒಂಬತ್ತು ನೂರ ಐವತ್ತೆರಡರ ಜೂನ್ ಒಂದರಂದು ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಒಂದು ವಿಶೇಷ ಘಟಿಕೋತ್ಸವದಲ್ಲಿ ಇವರಿಗೆ ಡಾಕ್ಟರ್ ಆಫ್ ಲಾಸ್ ಗೌರವ ಪದವಿಯನ್ನು ಪ್ರದಾನ ಮಾಡಿ ಇವರನ್ನು ಸಂವಿಧಾನ ಕರ್ತೃ ಸಂಪುಟದ ಮತ್ತು ರಾಜ್ಯಗಳ ಸಮಿತಿ ಸದಸ್ಯ, ಭಾರತದ ಪ್ರಭಾವಶಾಲಿ ಪ್ರಜೆಗಳಲ್ಲೊಬ್ಬರು, ಮಹಾನ್ ಸಮಾಜ ಸುಧಾರಕ ಮತ್ತು ಮಾನವ ಹಕ್ಕುಗಳ ಧೀಮಂತ ಬೆಂಬಲಿಗ ಎಂದು ಕೊಂಡಾಡಿದರು. ಸಾವಿರದ ಒಂಬತ್ತು ನೂರ ಐವತ್ತ್ಮೂರರ ಜನವರಿ ಹನ್ನೆರಡರಂದು ಹೈದರಾಬಾದ್ ಡೆಕ್ಕನ್ನ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯ ಇವರ ಉನ್ನತ ಸ್ಥಾನ ಮತ್ತು ಸಾಧನೆಗಳಿಗಾಗಿ ಇವರಿಗೆ ಡಾಕ್ಟರ್ ಆಫ್ ಲಿಟ್ರೇಚರ್ ಗೌರವಾರ್ಥ ಪದವಿ ನೀಡಿ ಸನ್ಮಾನಿಸಲಾಯಿತು. ಎಲ್ಲರಿಗೆ ಧನ್ಯವಾದಗಳು. ಅಧ್ಯಾಯ ಎರಡು, ಅವರ ರಾಜಯೋಗ್ಯ ದಾನಿಗಳು, ಬರೋಡಾ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್. ಮುಂದಿನ ಭಾಗವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೆ ಧನ್ಯವಾದಗಳು.